ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿರೋದಕ್ಕೆ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಾರ್ತಾ ಇದೆ. ಬಿಎಸ್ವೈ, ಆರ್ ಅಶೋಕ್ ಟ್ವೀಟ್ ಮಾಡೋ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಮಾಯಕ ಕ್ರಿಕೆಟ್ ಪ್ರೇಮಿಗಳಿಗೆ ಸಾವಿನ ಗ್ಯಾರಂಟಿ, ದಕ್ಷ ಪ್ರಾಮಾಣಿಕ ಪೊಲೀಸರಿಗೆ ಅಮಾನತು ಗ್ಯಾರಂಟಿ. ಸಿಎಂ, ಡಿಸಿಎಂ ರಾಜೀನಾಮೆಗೆ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿರೋದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ, ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಹೀಗಾಗಿ ಬಿಜೆಪಿ ನಾಯಕರು ಇಲ್ಲಿ ಫೇಲ್ಯೂರ್ ಆಗಿರೋದು ಸಿಎಂ ಹಾಗೆ ಡಿಸಿಎಂ, ಅವ್ರ ರಾಜೀನಾಮೆಯನ್ನ ನೀಡಬೇಕು ಅಂತ ಈಗ ಬಿಜೆಪಿ ನಾಯಕರು ಪಟ್ಟಿಡಿದಿದ್ದಾರೆ. ಅಮಾಯಕ ಕ್ರಿಕೆಟ್ ಪ್ರೇಮಿಗಳಿಗೆ ಸಾವಿನ ಗ್ಯಾರಂಟಿ, ದಕ್ಷ ಹಾಗೆ ಪ್ರಾಮಾಣಿಕ ಪೊಲೀಸರಿಗೆ ಅಮಾನತು ಗ್ಯಾರಂಟಿ ಅಂತ ಪೋಸ್ಟ್ ಮಾಡಲಾಗಿದೆ. ಎಸ್ ಅಶೋಕ್ ಮಾಡಿರುವಂತಹ ಟ್ವೀಟ್ ಅನ್ನ ನೋಡ್ತಾ ಇದ್ದೀರಾ. ಅಮಾಯಕ ಕ್ರಿಕೆಟ್ ಪ್ರೇಮಿಗಳಿಗೆ ಸಾವಿನ ಗ್ಯಾರಂಟಿ, ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ಅಮಾನತು ಗ್ಯಾರಂಟಿ, ಸಿಎಂ ಹಾಗೆ ಡಿಸಿಎಂ ರಾಜೀನಾಮೆಯನ್ನ ನೀಡಬೇಕು. ಇದು ಸರ್ಕಾರದ ಯೋಗ್ಯತೆ, ತೂ ನಾಚಿಕೆ ಆಗಬೇಕು ನಿಮಗೆ ಅಂತ ಟ್ವೀಟ್ ಮಾಡಿದ್ದಾರೆ ಅಶೋಕ್. ಇದು ಬಿ ಎಸ್ ಯಡಿಯೂರಪ್ಪ ಅವರು ಮಾಡಿರುವಂತಹ ಟ್ವೀಟ್. ಬಿಜೆಪಿ ನಾಯಕರು ಈ ರೀತಿ ಟ್ವೀಟ್ ಮಾಡೋ ಮೂಲಕ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಇದು ವಿಜಯೇಂದ್ರ ಅವರು ಮಾಡಿರುವಂತಹ ಟ್ವೀಟ್ ಅನ್ನ ಸಹ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಒಟ್ಟಾರೆಯಾಗಿ ಇದು ಸರಿಯಲ್ಲ, ಯಾರೋ ಮಾಡಿದಂತಹ ತಪ್ಪಿಗೆ ದಕ್ಷ ಪ್ರಾಮಾಣಿಕ ಪೊಲೀಸರನ್ನ ಅಮಾನತು ಮಾಡಿರೋದು ಸರಿ ಅಲ್ಲ ಅಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.